Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೆಯವ್ರ ಜೊತೆ ಮಕ್ಕಳ ಜೊತೆ ಎಲ್ಲ ವಾಕ್ ಹೋಗ್ಬಿಟ್ಟು ಅಲ್ಲೇ ಎಕ್ಸಸೈಸ್ ಎಲ್ಲ ಮಾಡಿ ಬರ್ತಾ ಇದೆ. ಈ ನಡುವೆ ಅಕ್ಕ ಮತ್ತು ಅಕ್ಕನ ಮನೆ ಎದುರುಗಡೆ ಇರುವಂಥ ಒಬ್ಬ ಅಕ್ಕ ಇದ್ದಾರೆ. ಸೊ ಅವ್ರ ಜೊತೆ ವಾಕ್ ಹೋಗ್ತಾ ಇರ್ತೀನಿ. ಸಮ್ ಟೈಮ್ ಹೋಗೋದು ಇಲ್ಲ, ಯಾಕೆ ಅಂತಂದರೆ ಮಳೆ ಬರ್ತಿರುತ್ತಲ್ವ, ಸೊ ಮಳೆಯಲ್ಲಿ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಆ ಮಳೆಯಲ್ಲೆಲ್ಲೂ ವಾಕ್ ಹೋಗೋದಿಲ್ಲ. ಅದು ಮಳೆ ಇಲ್ಲದಾಗ ಮಾತ್ರ ರೆಗ್ಯುಲರ್ ಆಗಿ ವಾಕ್ ಅಂತ ಹೇಳಿ ಮಾಡ್ತೀವಿ. ಮಿನಿಮಮ್ ಒಂದು ಮೂರು ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ ಸೇರಿದರೆ ಒಂದು ಐದರಿಂದ ಆರು ಕಿಲೋಮೀಟ್ರ್ ಅಂತೂ ನಾವು ವಾಕ್ ಮಾಡ್ತೀವಿ. ವಾಕ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡಿಕೊಂಡು ಬರ್ತೀವಿ. ಇದು ನಮ್ಮ Davangereಯ ಎಸ್ ಎಸ್ ಹಾಸ್ಪಿಟಲ್. ಸೊ ನಮ್ಮ ಮನೆ ಎಸ್ ಎಸ್ ಹಾಸ್ಪಿಟಲಿಗೆ ನೇರಿರುತ್ತೆ. ಹಾಗೆ ಇವತ್ತು ವಾಕ್ ಮಾಡುವಾಗ ಒಂದು ವಿಚಿತ್ರನ ನೋಡಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದು ನೋಡೋದಕ್ಕೆ ಸೇಮ್ ಆಮೆ ಥರನೇ ಇತ್ತು. ಸೊ ಹಾಗಾಗಿ ಅದನ್ನೊಂದು ವೀಡಿಯೋ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಎವ್ರಿ ಡೇ ಹೋಗುವಾಗ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕಿಬಿಟ್ಟೆ ಹೋಗ್ತಾ ಇದ್ದೆ. ಬಟ್ ಇವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಬಂದು ಬಾಗಿಲೆಲ್ಲ ತೊಳೆದ್ಬಿಟ್ಟು ಒಂದು ಪುಟ್ಟ ರಂಗೋಲಿನೂ ಕೂಡ ಹಾಕ್ಕೊಂಡೆ. ಅದಾದಮೇಲೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಹೇಳಿದ್ನಲ್ವ. ಸೊ ನಿನ್ನೆ ಒಂದು ವಿಡಿಯೋದಲ್ಲೇ ಹೇಳಿದೆ, ನಮ್ಮ ಏರಿಯಾದಲ್ಲಿ ಸ್ವಲ್ಪ ಕರೆಂಟ್ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಸೊ ಇವತ್ತು ಕೂಡ ಹಾಗೆ ಆಗ್ಬಿಟ್ಟು ಮಧ್ಯಾಹ್ನ ಕರೆಂಟ್ ಹಾಕಿದ್ರು. ಆಮೇಲೆ ಇವತ್ತು ಸಂಡೇ ಆಗಿರೋದ್ರಿಂದ ಮಕ್ಕಳು ಕೂಡ ಮನೇಲಿರ್ತಾರೆ, ತುಂಬ ಕೆಲಸ ಇತ್ತು. ಅವರಿಗೆ ಎಣ್ಣೆ ಸ್ನಾನ ಮಾಡಿಸೋದಾಗಿರ್ಬೋದು, ಹಾಗೆ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ನಂದು ಸಂಡೇ ವ್ಲಾಗ್ಸ್ಗಳು ಸ್ವಲ್ಪ ಕಡಿಮೆನೇ ಇರುತ್ತೆ, ಯಾಕೆಂದರೆ ಮಕ್ಕಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅದರಲ್ಲೂ ಕೂಡ ಹತ್ತಿರದಲ್ಲೇ ಅಂದರೆ ಬುಧವಾರದಿಂದ ಅವ್ರದ್ದು ಸೆಕೆಂಡ್ ಟೆಸ್ಟು ಕೂಡ ಇತ್ತು. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಹೊತ್ತು ವರ್ಕ್ ಅದೆಲ್ಲ ಮಾಡಿಸೋದಿತ್ತು. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಸ್ದೆ. ಆಮೇಲೆ ಅದು ಇದು ಕೆಲಸಗಳಿತ್ತು, ಬಟ್ಟೆ ಎಲ್ಲ ಎತ್ತಿಟ್ಕೊಳ್ಳೋದೆಲ್ಲ ಇತ್ತು. ಹಾಗಾಗಿ ಇವತ್ತು ಯಾವುದೇ ಒಂದು ವಿಡಿಯೋನ ನಾನು ಮಧ್ಯಾಹ್ನದ ಟೈಮಲ್ಲಿ ಮಾಡ್ಕೊಂಡಿಲ್ಲ. ಇದು ಸಂಜೆ ಟೈಮು. ನಮ್ಮ ಮನೆಯವರು ಮಾರ್ಕೆಟಿಗೆ ಹೋಗಿದ್ರು. ಸೊ ಎವ್ರಿ ಸಂಡೇ ನಾವು ಮಾರ್ಕೆಟ್ ಮಾಡ್ಕೊಂಡು ಬರ್ತೀವಿ. ಯಾಕೆ ಅಂತಂದರೆ ನಮಗೆ ಸ್ವಲ್ಪ ಅಲ್ಲಿ ತರಕಾರಿ ಸ್ವಲ್ಪ ಕಡಿಮೆ ರೇಟಿಗೆಲ್ಲ ಸಿಗ್ತಿರುತ್ತೆ. ಹಾಗಾಗಿ ವೀಕ್ಲಿ ಒನ್ ಟೈಮ್ ನಾವು ತರಕಾರಿನ ತೊಗೊಳ್ತೀವಿ. ಇನ್ನು ನಾವಿರೋ ಏರಿಯಾದಲ್ಲಿ ತರಕಾರಿನ ಮಾರೋಕೆ ಬರೋದು ಸ್ವಲ್ಪ ಕಡಿಮೆ, ಒಂದೇ ಒಂದು ಗಾಡಿ ಬರುತ್ತೆ, ಅದು ಕೂಡ ಸ್ವಲ್ಪನೂ ಕೂಡ ರೇಟ್ ಕಮ್ಮಿ ಅಂತ ಕೊಡಲ್ಲ. ಸೊ ಮಾರ್ಕೆಟಿಗಿಂತ ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಕೊಡ್ತಾರೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಎಲ್ಲ ಅಮೌಂಟ್ ಸೇವ್ ಮಾಡ್ತೀವಿ ಹೇಳಿ. ಸೊ ಇಂಥದ್ರಲ್ಲೇ ನಾವು ಅಮೌಂಟ್ನ ಸೇವ್ ಮಾಡ್ಕೋಬೇಕಲ್ವ. ಸೊ ಹಾಗಾಗಿ ವೀಕ್ಲಿ ಒನ್ ಟೈಮ್ ನಾವು ಮಾರ್ಕೆಟ್ನ ಮಾಡ್ಕೊಂಡು ಬರ್ತೀವಿ. ಕಂಪಲ್ಸರಿ ವೀಕ್ಲಿ ಒನ್ಸ್ ಹೋಗೇ ಹೋಗ್ತೀವಿ. ಇವತ್ತು ನಮ್ಮ ಮನೆಯವ್ರ ಮನೇಲಿದ್ದರು ಅಂತ ಬಿಟ್ಟು ನಮ್ಮ ಮನೆಯವರು ಹೋಗಿದ್ರು. ಹೆಚ್ಚಾಗಿ ತರಕಾರಿ ಎಲ್ಲ ತರೋದಕ್ಕೆ ನಾನೇ ಹೋಗ್ತೀನಿ. ಇವತ್ತು ಅವ್ರು ಹೋಗಿದ್ರಲ್ವ, ಸೊ ಬರುವಾಗ ನನ್ನ ಫೇವ್ರೇಟ್ jilebiನ ತೊಗೊಂಡು ಬಂದಿದ್ರು. ಸೊ ಅದು ಕೂಡ ಒಂದು ಕಾರಣ ಇದೆ. ಈ ಗಂಡ್ಮಕ್ಳು ಹೇಗೆ ಅಂತಂದರೆ ಮನೇಲಿ ಏನಾದರೂ ಸ್ವಲ್ಪ ಜಗಳ ಅನ್ನೋ ವಾತಾವರಣ ಇತ್ತು ಅಂತಂದರೆ ಹೆಣ್ ಹೆಂಡ್ತಿರಿಗೆ ಪೂಸಿ ಹೊಡೆಯೋಕ್ಕೆ ಏನಾದರೂ ಮಾಡ್ತಾರೆ. ಸೊ ನಾನು ಕೂಡ ನಿನ್ನೆಯಿಂದ ನಮ್ಮ ಮನೆಯವ್ರ ಮೇಲೆ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದೆ. ಸೊ ಮಾತೇನು ಬಿಡಲ್ಲ, ಜಗಳ ಏನೂ ಮಾಡಲ್ಲ, ಬಟ್ ಸುಮ್ಮನೆ ಸೈಲೆಂಟ್ ಆಗಿರ್ತೀನಿ. ಕೆಲವೊಂದು ವಿಷಯಗಳು ಬಂದಾಗ ಸೈಲೆಂಟ್ ಆಗಿದ್ಬಿಡ್ತೀನಿ. ಸೊ ಅದು ನನಗೆ ಬೆಸ್ಟ್ ಅಂತಲೇ ಅನಿಸುತ್ತೆ. ಸೊ ಹಂಗಾಗಿ ನಿನ್ನೆಯಿಂದ ನಾನು ಕೂಡ ಸ್ವಲ್ಪ ಸೈಲೆಂಟ್ ಆಗಿಯೇ ಇದೆ. ಏನು ಮಾತಾಡೋದು ಬೇಡ, ಏನು ಮಾತಾಡಿದ್ರು ನಿನ್ನ ಜೊತೆ ವೇಸ್ಟ್ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದೆ. ಸೊ ನನಗೆ ಪೂಸಿ ಹೊಡೆಯೋದಕ್ಕೋಸ್ಕರ ನನ್ನ ಫೇವ್ರೇಟ್ jilebi ತಂದಿದ್ರು. jilebi ನೋಡಿದ ತಕ್ಷಣ ನಾನಂತೂ ಕರ್ಗೆ ಹೋಗ್ಬಿಟ್ಟು ನಾನೊಬ್ಳು ಎರಡು ಪೀಸ್ jilebi ತಿಂದೆ, ಮಿಕ್ದವರೆಲ್ಲ ಒಂದೊಂದು ಪೀಸ್ jilebi ತಿನ್ಕೊಂಡ್ರು. ಹಾಗೆ ಫ್ರಿಜ್ ಕ್ಲೀನ್ ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಇವತ್ತು ಪಲ್ಲವಿ ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಇನ್ನು ನಾನು jilebi ತೊಗೊಂಡು ಅಕ್ಕ ಮನೆಗೆ ಹೊರಟಿದ್ದೀನಿ. ಸೊ ಅಕ್ಕ ಮನೆ ಇವಾಗ ತುಂಬ ನೇಯರ್ ಆಗಿರೋದ್ರಿಂದ ಅಕ್ಕ ಮನೆಗೆ jilebi ತೊಗೊಂಡು ಬಂದೆ. ನನಗೆ ಮತ್ತು ನಮ್ಮ ಅಕ್ಕಂಗೆ jilebi ಅಂತ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನಮ್ಮ ಅಪ್ಪಾಜಿ ಮಾಡಿರೋ jilebi ಅಂತಂದರೂ ನಮ್ಗೆ ಇನ್ನೂ ತುಂಬ ಇಷ್ಟ ಆಗ್ತಿತ್ತು. ನಮ್ಮ ಅಪ್ಪಾಜಿ ಯಾವುದಾದ್ರೂ ಜಾತ್ರೆಗಳಿಗೆ ಹೋದರೆ, ಅಂದರೆ ಜಾತ್ರೆಗಳಿಗೆಲ್ಲ ದೊಡ್ಡ ದೊಡ್ಡ ಮಿಠಾಯಿ ಅಂಗಡಿಗಳಿಗೆ jilebi ಮೈಸೂರು ಪಾಕ್ ಹತ್ರ ಎಲ್ಲ ಮಾಡೋಕ್ಕೆ ಹೋಗ್ತಾ ಇತ್ತು ಮುಂಚೆ. ಆ ಥರ ಹೋದಾಗ ಮಿಡ್ ನೈಟಲ್ಲಿ ಬರ್ತಾ ಇತ್ತಲ್ವ, ಸೊ ಆವಾಗ jilebi ತೊಗೊಂಡು ಬಂದು ಮಿಡ್ ನೈಟಲ್ಲೇ ನಮ್ಮನ್ನು ಎಬ್ಬಿಸ್ಬಿಟ್ಟು ತಿನ್ನಿಸ್ತಾ ಇತ್ತು. ಸೊ ಅಷ್ಟು ಇಷ್ಟ ನಮಗೆ jilebi ಅಂತಂದರೆ. ಸೊ ಹಾಗಾಗಿ ನಾನು ಕೂಡ ಅಕ್ಕಂಗೆ jilebi ತೊಗೊಂಬಂದೆ. ಬಟ್ ಯಾವಾಗಲೂ ಇಷ್ಟಪಡೋ ಅಂಥವಳು ಇವತ್ತು ಬೇಡ ಅಂತ ಹೇಳ್ತಿದ್ದಾಳೆ. ಯಾಕೆ ಅಂತ ಕಾರಣ ನಿಮ್ಗೆ ಗೊತ್ತಲ್ವಾ? ಸೊ ಅವಳು ಡಯಟಲ್ಲಿದ್ದಾಳೆ. ಸೊ ನಾನಿವಾಗ ಡಯಟ್ ಮಾಡ್ತಿದ್ದೀನಿ, ಸೊ ಹಂಗಾಗಿ jilebi ಬೇಡ ಅಂತ ಹೇಳಿದ್ಲು. ಸೊ ಪರವಾಗಿಲ್ಲ, ಒಂದು ಎರಡೇ ಪೀಸ್ ತೊಗೊಂಬಂದಿರೋದಲ್ವ, ಇಬ್ಬರು ಕೂಡ ಒಂದೊಂದು ಪೀಸ್ ತಿನ್ನಿ ಅಂತ ಅದನ್ನೇ ತೋರಿಸ್ತಿದ್ದಾಳೆ ನೋಡಿ. ಸೊ ಹೊಟ್ಟೆ ಬೊಜ್ಜು ಕಡಿಮೆ ಆಗಿದೆ. ಮತ್ತು ಇವಾಗ jilebi ತಿಂದ್ಬಿಟ್ರೆ ಮತ್ತೆ ಅದು ಡಯಟ್ ಎಲ್ಲ ಮಿಸ್ ಆಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನನಗೆ ಬೇಡ ಅಂತ ಹೇಳಿ ಹೇಳ್ತಾ ಇದ್ಲು. ಆದರೂ ಕೂಡ ತಿಂತಾರೇನೋ ಅಂದ್ಕೊಂಡು ತಂದೆ. ಯಾಕೆಂದರೆ jilebi ನನ್ನಷ್ಟೇ ಅವಳಿಗೂ ಇಷ್ಟ ಅಂತ ಗೊತ್ತು, ಬಟ್ ಆದರೆ ತುಂಬಾ ಸ್ಟ್ರಿಕ್ಟಾಗಿ ಡಯಟ್ follow ಮಾಡ್ತಿದ್ದಾಳೆ ಅಂತ ಗೊತ್ತಾಯಿತು. ಸೊ ನೋಡಿ, ಡಯಟ್ನ ತುಂಬ ಸ್ಟ್ರಿಕ್ಟಾಗಿ follow ಮಾಡ್ತಿದ್ದಾಳೆ. ನಮ್ದು ಡಯಟ್ ಪ್ಲ್ಯಾನ್ ಏನೂ ಇಲ್ಲ, ನಮಗೆ ಮೂರೊತ್ತು ಚೆನ್ನಾಗಿ ಊಟ ಇರಬೇಕು. ಅದರಲ್ಲೂ ಈ ಥರ jilebi ಈ ಥರದ್ದೆಲ್ಲ ಐಟಮ್ಸ್ನ ನೋಡಿದೆ ಅಂತಂದರೆ ನಮ್ಮದು ಡಯಟ್ ಎಲ್ಲ ಅಲ್ಲಲ್ಲಿಗೆ ಸ್ಕಿಟ್ಟಾಗಿ ಹೋಗ್ಬಿಡುತ್ತೆ. ಹಾಗಾಗಿ ನಾನು ಡಯಟ್ ಅಂತ ಏನೂ ಪ್ಲ್ಯಾನ್ ಮಾಡಲ್ಲ. ಚೆನ್ನಾಗಿ ಬ್ರೇಕ್ಫಾಸ್ಟ್ ಮಾಡ್ತೀನಿ, ಬೇಕು ಅಂದರೆ ವಾಕ್ ಮಾಡ್ತೀನಿ. ಬೆಳಗ್ಗೆ ವಾಕ್ ಮಾಡುವಾಗಲೂ ಕೂಡ ನಾವು ಏನಕ್ಕೆ ನಕ್ವಿ ಅಂತಂದರೆ ಅಕ್ಕ ಹೇಳ್ತಾಯಿದ್ರು, ತಳ್ಳಗಿರೋ ನಾನು ದಪ್ಪ ಇರೋರನ್ನ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಸೈಜಿಗೆ ತರೋದಕ್ಕೆ ವಾಕ್ ಮಾಡಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ವೀಡಿಯೋದಲ್ಲಿ ಹೇಳ್ತಾಳೇನೋ ಅಂತ ಅಂದರು. ಇಲ್ಲ, ಅವ್ರು ಅಂದ್ಕೊಂಡಿದ್ದಾರೆ ನಾನು ತಳ್ಳಗಿದ್ದೀನಿ ಅಂತ ಹೇಳ್ಬಿಟ್ಟು. ನನ್ನ ಮನಸ್ಸಿನ ಭಾವನೆ ಏನು ಅಂತಂದರೆ ನನಗೆ ನಾನು ದಪ್ಪ ಆಗಿದ್ದೀನೇನೋ ಅಂತ ಅನಿಸುತ್ತೆ. ಸೊ ಆಗಿದ್ದೀನೂ ಕೂಡ, ನಾನು ದಪ್ಪ ಆಗಿದ್ದೀನಿ ಸ್ವಲ್ಪ. ಸೊ ಅವಾಗೆಲ್ಲ ಇಷ್ಟು ದಪ್ಪನೇ ಇರಲಿಲ್ಲ, ನಾನು ತುಂಬ ತಳ್ಳಗೆ ಇದ್ದಿದ್ದು. ಇವಾಗ ದಪ್ಪ ಆಗಿದ್ದೀನಿ. ಇದನ್ನು ಇಳಿಸೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ಡಯಟ್ ಅಂತೂ ಮಾಡಲ್ಲ. ನನಗೆ ಅದು ಡಯಟ್ ಆಗೋದು ಇಲ್ಲ. ನೈಟ್ ಟೈಮ್ ಊಟ ಬಿಟ್ಟರೆ ನಿದ್ದೆ ಬರಲ್ಲ. ನೈಟ್ ನಾನು ಊಟ ಮಾಡಿದ್ರೆ ಮಾತ್ರ ನನಗೆ ನಿದ್ದೆ ಬರುತ್ತೆ. ಸೊ ಹಾಗಾಗಿ ಡಯಟ್ ಏನು ನಾನು ಮಾಡೋಕ್ಕೆ ಹೋಗೋದಿಲ್ಲ. ಸೊ ಅಕ್ಕಾಗೆ jilebi ಕೊಟ್ಬಿಟ್ಟು ಬಂದೆ. ಆದರೂ ಪರವಾಗಿಲ್ಲ, ಒಂದೊಂದು ಪೀಸ್ ತಿನ್ಕೊಂಡ್ರವರು. ಮನೆಗೆ ಬಂದಮೇಲೆ ಮಕ್ಕಳಿಗೆ ಸ್ವಲ್ಪ ವರ್ಕ್ ಮಾಡಿಸ್ತಾ ಹೇಳಿದ್ನಲ್ವ, ಹತ್ರದಲ್ಲೇ, ಅಂದರೆ ಬುಧವಾರದಿಂದ ಇಪ್ಪತ್ತನೇ ತಾರೀಕಿಂದ ಅವರಿಗೆ ಟೆಸ್ಟ್ ಇರೋ ಕಾರಣ ಸೊ ಅವರಿಗೆ ಸ್ವಲ್ಪ ವರ್ಕ್ನ ಮಾಡಿಸಿದ್ದೀನಿ. ಹಾಗೆ ಇವತ್ತು ನೈಟ್ ಊಟಕ್ಕೆ ನಾನು ಮುದ್ದೆ ಮಾಡಿಕೊಂಡೆ. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮನೆಯವರು ಸೊಪ್ಪನ್ನ ತೊಗೊಂಬಂದಿರ್ತಾರೆ. So every time every Sunday ನಮ್ಮ ಮನೇಲಿ ಸೊಪ್ಪಂತೂ ಮಿಸ್ ಆಗೋದೇ ಇಲ್ಲ. ಸೊ ಎವ್ರಿ ಸಂಡೇ ಮಿಕ್ಸ್ ಸೊಪ್ಪುಗಳನ್ನ ತಂದೇ ತರ್ತೀವಿ. ಮಿಕ್ಸ್ ಸೊಪ್ಪುಗಳನ್ನ ಹಾಕಿ ನಾನು ಮೊಸೊಪ್ಪು ಸಾಂಬಾರು ಮಾಡೇ ಮಾಡ್ತೀನಿ. ಪ್ರತಿ ವಾರ ನಮ್ಮ ಮನೇಲಿ ಸೋಮವಾರ ಅಥವಾ ಭಾನುವಾರ ನೈಟೇ ಮಾಡ್ತೀವಿ. ಭಾನುವಾರ ನೈಟ್ ಮಾಡೋಕ್ಕಾಗಲಿಲ್ಲ ಅಥವಾ ಸಾಂಬಾರು ಇತ್ತು ಅಂತಂದರೆ ಸೋಮವಾರ ಬೆಳಗ್ಗೆನಾದರೂ ಕೂಡ ನಾನು ಮೊಸೊಪ್ಪು ಸಾಂಬಾರನ್ನ ಮಾಡ್ತೀನಿ. ಇವತ್ತು ಸಾಂಬಾರು ಇರಲಿಲ್ಲ, ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಒಂದು ಸೈಡಲ್ಲಿ ಮೊಸೊಪ್ಪು ಸಾಂಬಾರಿಗೆ ಏನೇನು ಬೇಕಿತ್ತು ಹಾಕ್ಕೊಂಡು ಸೊಪ್ಪನ್ನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಮೊಸೊಪ್ಪು ಸಾಂಬಾರಿಗೆ ಸೊಪ್ಪು ಮತ್ತು ಬೇಳೆ, ಟೊಮೊಟೊ ಹಣ್ಣು, ಕಾಯಿ ತುರಿ, ಈರುಳ್ಳಿ, ಜೀರಿಗೆ, ಅರಿಶಿನದ ಪುಡಿ, ಉಪ್ಪು, ಒಂಚೂರು ಎಣ್ಣೆ, ಆಮೇಲೆ ಟೊಮೊಟೊ ಹಣ್ಣು, ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿಡ್ತೀವಿ. ಸೊ ಇಷ್ಟನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದು ಮೂರು ನಾಲ್ಕು ವಿಸಿಲ್ ಕೂಗಿಸ್ಕೊಂಡು ಆಮೇಲೆ ಟೊಮೊಟೊ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿನ ತೆಗೆದು ಅದನ್ನು ರುಬ್ಕೊಳ್ತೀನಿ. ಇಲ್ಲಾಂದರೆ ಸ್ಮ್ಯಾಚ್ ಮಾಡೋ ಹಾಗಿದ್ರೆ ಸ್ಮ್ಯಾಚ್ ಕೂಡ ಮಾಡ್ಬೋದು. ಬಟ್ ನಾನು ಮಕ್ಕಳು ಅದು ಏನು ಮಾಡ್ತಾರೆ ಅಂತಂದರೆ ಟೊಮೊಟೊ ಹಣ್ಣಿನ ಸಿಪ್ಪೆ ಅಥವಾ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ದಪ್ಪ ಇರೋದನ್ನು ತರ್ತೀವಿ ನಾವು. ಖಾರ ಇದ್ದರೆ ಮಕ್ಕಳು ತಿನ್ನಲ್ಲ, ಸೊ ಹಂಗಾಗಿ ದಪ್ಪ ಇರೋದನ್ನು ತರ್ತೀವಲ್ವ. ಸೊ ಅದ್ರದ್ದು ಮೇಲ್ಗಡೆ ಚರ್ಮನೂ ಕೂಡ ತುಂಬ ದಪ್ಪ ಇರುತ್ತೆ, ಅದು ಮಸ್ತಾಗ ಬೇಗ ಅದು ನೈಸಾಗಿ ಮಸಿಯೋಕ್ಕಾಗಲ್ಲ. ಸೊ ಹಂಗಾಗಿ ನಾನೇನು ಮಾಡ್ತೀನಿ ಅಂದರೆ ನೈಸಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ನಿಮಗೆ ಪೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಮಸ್ಕೋಬೋದು. ನಾನು ಅದಿಷ್ಟನ್ನು ಪೇಸ್ಟ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಒಗ್ಗರಣೆ ಕೊಟ್ಟೆ ಅಂತಂದರೆ ಸಖತ್ತಾಗಿರುವಂಥ ಮೊಸೊಪ್ಪು ಸಾಂಬಾರು ಇಸ್ ಆಗುತ್ತೆ. ನನಗಂತೂ one of the my favourite sambar ಅದು. ಸೊ ನಂಗೆ ತುಂಬ ಇಷ್ಟ. ಹಾಗೆ ಇನ್ನೊಂದು ಸೈಡಲ್ಲಿ ಜೋಳದ ಮುದ್ದೆ ಕೂಡ ಮಾಡ್ಕೊಳ್ತಾ ಇದ್ದೆ. ಸೊ ಜೋಳದ ಮುದ್ದೆನೂ ಕೂಡ ಅಷ್ಟೇ ನೀರನ್ನ ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಹಿಟ್ಟನ್ನು ಒಂದು ತಬ್ರೆಯಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೇಕು. ಅದನ್ನು ಮಿಕ್ಸ್ ಮಾಡೋದನ್ನು ಮಾತ್ರ ಬಿಡಲೇಬಾರ್ದು. ಈ ಒಂದು ನಾವೇನು ಬ್ಯಾಟರ್ನ ಹಾಕಿರ್ತೀವೋ ಆ ಟೈಮಲ್ಲಿ ಏನಾದರೂ ನಾವು ಈ ಥರ ಮಿಕ್ಸ್ ಮಾಡೋದನ್ನು ಬಿಟ್ಟರೆ ಹಿಟ್ಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಇದನ್ನು ಕಂಟಿನ್ಯೂ ಆಗಿ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಆಮೇಲೆ ಇದು ಹಿಟ್ಟು ಹಾಕಿ ಸ್ವಲ್ಪ ಹೊತ್ತಿಗೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕಂಟಿನ್ಯೂಸ್ ಅಂತ ಬೇಕಾಗಲ್ಲ ಹಿಟ್ಟು ಹಾಕಿದ್ಮೇಲೆ. ಬಟ್ ಹಿಟ್ಟು ಹಾಕುವಾಗಲೂ ಅಷ್ಟೇ ಸ್ವಲ್ಪ ಹಿಟ್ಟು ಹಾಕ್ಕೊಳ್ತಾನೆ ಮಿಕ್ಸ್ ಮಾಡಿಕೊಂಡ್ರೆ ಗಂಟಾಗೋದಿಲ್ಲ. ಇನ್ನು ಈ ಹಿಟ್ಟು ಅದನ್ನೆಲ್ಲ ಕುದಿಸ್ತಿರ್ತೀವಲ್ಲ, ಇದನ್ನು ನಾವು ಕೊಟ್ರಿ ಅಂತ ಹೇಳಿ ಕರಿತೀವಿ. ಈ ಕೊಟ್ರಿ ಹೇಗೆ ಅಂತಂದರೆ ಮುಂಚೆ ತೆಳುವಾಗಿರುತ್ತೆ ನಾವು ಹಾಕಿದಾಗ, ಅದಾದಮೇಲೆ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಅಂದರೆ ನಮ್ಮ ಕೋಲನ್ನು ತಿರುಗಿಸೋದಕ್ಕೆ ಸ್ವಲ್ಪ ಕೈ ಹಿಡ್ದ ಹಾಗೆ ಅನಿಸ್ತಿರುತ್ತೆ. ಅದಾದಮೇಲೆ ಅದು ಕುದೀತಾ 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 ಮತ್ತೆ ಮೊದಲಿನ ಹದಕ್ಕೇ ಬರುತ್ತೆ, ಮತ್ತು ತೆಳುವಾಗುತ್ತೆ. ಅಂದರೆ ನಮಗೆ ತಿರುಗಿಸುವಾಗ ಈಸಿಯಾಗಿಯೇ ಬರುತ್ತೆ. ಸೊ ಆ ರೀತಿ ಯಾವಾಗ ನಿಮಗೆ ಕೊಟ್ರಿನ ತಿರುಗಿಸೋದು ಈಸಿ ಅಂತ ಅನಿಸುತ್ತೋ ಆ ಮೂಮೆಂಟಲ್ಲಿ ನೀವು ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮುದ್ದೆ ತಟ್ಕೊಂಡ್ರೆ ಮುದ್ದೆ ಆಗುತ್ತೆ. ಬಟ್ ನಾವು ಮುದ್ದೆ ಯಾವುದೇ ಮಾಡಲಿ, ಜೋಳದ ಮುದ್ದೆನೇ ಆಗಲಿ ಮತ್ತು ರಾಗಿ ಮುದ್ದೆನೇ ಆಗಲಿ, ಎರಡನ್ನೂ ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಯಾವುದೇ ಮುದ್ದೆ ಆಗಲಿ ಮೇಲಿಟ್ಕೊಂಡು ಚೆನ್ನಾಗಿ ತಿರುಗ್ಸೋದಕ್ಕಾಗಲ್ಲ. ಅದರಲ್ಲೂ ಕೂಡ ನಮ್ಮದು ಗ್ಯಾಸ್ ಕಟ್ಟೆ ಏನಿದೆ ಅದು ಸ್ವಲ್ಪ ಹೈಟಲ್ಲೇ ಇದೆ. ಸೊ ಹಂಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಈ ರೀತಿ ಕೆಳಗಡೆ ಇಟ್ಕೊಂಡು ಒಂದು ವಸ್ತ್ರನ ಹಾಕ್ಕೊಂಡು ಅದನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ ಚ ಚಿಕ್ಕ ಪುಟ್ಟ ಗಂಟುಗಳಿದ್ರು ಒಡ್ಕೊಳ್ಳುತ್ತೆ. ಬಟ್ ನಾನು ತೋರಿಸಿರೋ ಮೆಥಡಲ್ಲಿ ಮುದ್ದೆ ಮಾಡಿದರೆ ಒಂದು ಚಿಕ್ಕ ಪುಟ್ಟ ಗಂಟುಗಳು ಸಹ ಸಿಗೋದಿಲ್ಲ. ಬಟ್ ಇದರಿಂದ ಏನಾಗುತ್ತೆ ಅಂದರೆ ಒಂದು ವೇಳೆ ಇದ್ದರೂ ಕೂಡ ಒಡೆದೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮುದ್ದೆ ತಟ್ಟೋದಿರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮುದ್ದೆನ ತಟ್ಕೊಳ್ತೀನಿ. ಹಾಗೆ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಇತ್ತು ತುಪ್ಪ, ಆ ಒಂದು ಚಮಚದಷ್ಟು ಆಗ್ತಿತ್ತು, ಅದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡಿದೆ. ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡೋದ್ರಿಂದ ಸೊ ಸಾಫ್ಟಾಗಿ ಬರುತ್ತೆ ಒಂದು. ಇನ್ನೊಂದು, ನಾವು ಡೈಲಿ ಒಂದು ಸ್ಪೂನಾದರೂ ತುಪ್ಪ ತಿನ್ನಬೇಕಂತೆ, ಅದು ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ನಮ್ಮ ಮನೇಲಂತೂ ತುಪ್ಪ ಖರ್ಚು ಆಗ್ತಾನೆ ಇರುತ್ತೆ. ಅದರಲ್ಲೂ ನನ್ನ ಮಕ್ಕಳಿಗಂತೂ ತುಪ್ಪ ತುಂಬ ಇಷ್ಟ ಆಗುತ್ತೆ. ರೊಟ್ಟಿ ತುಪ್ಪ ಸಕ್ಕರೆನಾದರೂ ಊಟ ಮಾಡ್ತಿರ್ತಾರೆ, ಇಲ್ಲ ಅಂತಂದರೆ ಏನಾದರೂ ಸ್ವೀಟ್ ಮಾಡಿದಾಗಂತೂ ತುಪ್ಪ ಖರ್ಚಾಗೇ ಆಗುತ್ತೆ. ಸೊ ಇಲ್ಲ ಅಂದರೆ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಉಪ್ಪು ಸ್ವಲ್ಪ ಸಾರನ್ನ ಹಾಕ್ಕೊಂಡು ಕೂಡ ಊಟ ಮಾಡ್ತಿರ್ತಾರೆ, ಅಷ್ಟಿಷ್ಟ ಆಗುತ್ತೆ. ಇವಾಗ ತುಪ್ಪ ಹಾಕ್ಕೊಂಡು ಕೂಡ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುದ್ದೆ ತಟ್ಕೊಂಡ್ಬಿಡ್ತೀನಿ. ಈಗ ನೋಡಿ, ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಂದಿರೋಂಥ ಬೇಳೆ ಮತ್ತು ಸೊಪ್ಪು ಹಾಗೆ ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಕೂಡ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಕೊಳ್ತೀನಿ. ಮತ್ತು ಬೇಳೆನ ಬೇಯಿಸಿದಾಗ ಸ್ವಲ್ಪ ನೀರಿನಂಶ ಇರುತ್ತಲ್ವ, ಅದನ್ನು ತೆಗೆದು ತೆಗೆದು ಒಂದು ಇಟ್ಕೊಂಬಿಡಿ ಸೈಡಲ್ಲಿ. ಅದಾದಮೇಲೆ ಮಿಕ್ಕಿರೋ ಗಟ್ಟಿ ಪದಾರ್ಥನ ಮಸ್ಕೊಳ್ಳಿ. ನೀರಿತ್ತು ಅಂದರೆ ಏನಾಗುತ್ತೆ ಅಂದರೆ ಮಸೀತಿರುವಾಗ ಅದು ನಮಗೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಅದು ಬಿಸಿ ಬೇರೆ ಇರುತ್ತಲ್ವ, ಕೈಗೆ ಸುಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರಿನ ಅಂಶನ ತೆಗೆದಿಟ್ಕೊಂಡು ಗಟ್ಟಿ ಇರುತ್ತಲ್ವ ಅದನ್ನು ಈ ರೀತಿ ಚೆನ್ನಾಗಿ ಮಸ್ಕೊಂಡು ತೆಗೆದಿಟ್ಟಿರೋವಂಥ ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಸೊಪ್ಪು ಅದೇನಿತ್ತು ಅದನ್ನು ನೈಸಾಗಿ ಪೇಸ್ಟ್ ಮಾಡಿಕೊಂಡು ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಚೆನ್ನಾಗಿರೋ ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರೆಲ್ಲ ಮುಗಿಸ್ಕೊಂಡು ಮುದ್ದೆ ಮತ್ತು ಮೊಸಪ್ಪು ಸಾಂಬಾರ್ದು ಬ್ಯಾಟಿಂಗ್ ಕೂಡ ಆಯಿತು. ಅದಾದಮೇಲೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪಡ್ಡನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಯಾವಾಗಲೂ ಪಡ್ಡು ಮಾಡುವಾಗ ಇದೊಂದು ಮಸಾಲೆನ ಹಾಕ್ಕೊಳ್ತೀನಿ. ಸೊ ಇದು ಮಸಾಲೆ ಹಾಕೋದ್ರಿಂದ ಪಡ್ಡು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಿಮಗೆ ಬೆಳಗ್ಗೆ ಪಡ್ಡು ಮಾಡ್ಕೊಳ್ತಿರ್ತೀರಲ್ವ, ಸೊ ಆವಾಗ ಚಟ್ನಿನೇ ಬೇಕಾಗೋದಿಲ್ಲ. ಸೊ ಅಷ್ಟು ರುಚಿಯಾಗಿರುತ್ತೆ ಈ ಒಂದು ಮಸಾಲೆನ ಹಾಕೋದ್ರಿಂದ. ಸೊ ಇದಕ್ಕೆ ನಾನು ಏನೇನೆಲ್ಲ ಹಾಕ್ಕೊಂಡಿದ್ದೀನಿ ಅಂತಂದರೆ ಕೊತ್ತಂಬರಿ ಕಾಳು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಅದರ ಜೊತೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ರುಬ್ಬಿರೋ ಅಂಥ ಹಿಟ್ಟಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಡ್ಡು ಕೂಡ ಗಮ್ ಅಂತ ಪರಿಮಳ ಬರ್ತಿರುತ್ತೆ. ನಿಮಗೆ ಬೇಕು ಅಂದರೆ ಬೆಳಗ್ಗೆ ಪಡ್ಡು ಮಾಡುವಾಗ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿಕೊಂಡು ಈರುಳ್ಳಿ ಅಥವಾ ಸಬ್ಬಸಿಗೆ ಸೊಪ್ಪಿದ್ರೆ ಸಬ್ಬಸಿಗೆ ಸೊಪ್ಪು ಕೂಡ ಹಾಕ್ಕೋಬೋದು. ಅದು ಯಾವುದು ನಮಗೆ ಬೇಡ, ಇಷ್ಟೇ ಲೈಟಾಗಿರಲಿ ಅನ್ನೋ ಹಾಗಿದ್ರೆ ಜಸ್ಟ್ ಇದೊಂದು ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಇದು ಪಡ್ಡು ಮಾಡಿಕೊಂಡ್ರೆ ಘಮ್ ಘಮ ಅನ್ನೋ ಮಸಾಲೆ ಪಡ್ಡು ರೆಡಿ ಆಗುತ್ತೆ. ಹಾಗೇ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರಾ, ಹಾಗೆ ಯಾರೇ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೀವು ನೋಡ್ತಿದ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.